Hello everyone, welcome back to the channel. ನಾನು ಈ ವಿಡಿಯೋದಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯ, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಚಿತ್ರದುರ್ಗ ಇವರು ಮಾಡ್ತಿರೋ ರೆಕ್ರೂಟ್ಮೆಂಟ್ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಇವರು ಯಾವ ಪೋಸ್ಟ್ಗೆ ರೆಕ್ರೂಟ್ಮೆಂಟ್ನ ಮಾಡ್ತಿದ್ದಾರೆ ಅಂದರೆ ನೇಮಕಾತಿ ಮಾಡ್ತಿದ್ದಾರೆ ಅಂದರೆ ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಯಲ್ಲಿ ಖಾಲಿ ಇರುವ ಪೌರ ಕಾರ್ಮಿಕರ ಕೆಲಸಕ್ಕೆ ಇವರು ನೇಮಕಾತಿನ ಮಾಡ್ತಿರೋದು. ಸೊ ಇಲ್ಲಿ ಯಾರು ಅಪ್ಲೈ ಮಾಡ್ಬೋದು ಅಂತ ಇದೆ. ಚಿತ್ರದುರ್ಗ ಜಿಲ್ಲೆಯ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ದಿನಾಂಕ 7/8/2017ರ ಪೂರ್ವದಲ್ಲಿ ನೇಮಕಾತಿ ಹೊಂದಿ ಪ್ರಸ್ತುತ ನೇರ ಪಾವತಿಯಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಅಂಥವ್ರಷ್ಟೇ ಅಪ್ಲಿಕೇಶನ್ ಹಾಕ್ಬೋದು. ಅವರು ಇವಾಗಲೂ ಕೆಲಸ ಮಾಡ್ತಿದ್ರಷ್ಟೇ ಅಪ್ಲಿಕೇಶನ್ ಹಾಕ್ಬೋದು. ಇವ್ರದ್ದು ಸ್ಯಾಲ್ರಿ ನೋಡೋದಾದರೆ 27,000ದಿಂದ 47,675ರವರೆಗೂ ಇರುತ್ತೆ. ಇವ್ರಿಗೆ ಯಾವುದೇ ಥರದ ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕಾಗಿಲ್ಲ, ಕನ್ನಡ ಗೊತ್ತಿರಬೇಕಷ್ಟೆ. ಇದಕ್ಕೆ ಅಪ್ಲಿಕೇಶನ್ ಬಂದು 6/11/2024ಕ್ಕೆ ಶುರುವಾಗಿದೆ. ಇನ್ನು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದು 5/12/2024. ಸೊ ಇವ್ರು ಏನು ಮಾಡಬೇಕು ಅಂದರೆ, ಈಗ ಕೆಲಸ ಮಾಡ್ತಿರ್ತಾರಲ್ಲ ಅವರ ಪೌರಾಯುಕ್ತರು ಅಥವಾ ಮುಖ್ಯಾಧಿಕಾರಿಗಳಿರ್ತಾರಲ್ಲ, ಅವ್ರ ಹತ್ರ ಅರ್ಜಿನ ಇಸ್ಕೊಂಡು ಆ ಅರ್ಜಿನ ಫಿಲ್ ಮಾಡಿಬಿಟ್ಟು ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಚಿತ್ರದುರ್ಗ ಇವರಿಗೆ ಪೋಸ್ಟ್ನ ಮಾಡಬೇಕಿರುತ್ತೆ. ಇನ್ನು ಯಾವುದಕ್ಕೆ ಎಷ್ಟು ವೇಕೆನ್ಸಿ ಇದೆ ಅಂತ ಇಲ್ಲಿದೆ ನೋಡಿ. ನಗರಸಭೆ ಚಿತ್ರದುರ್ಗ ಪೌರಕಾರ್ಮಿಕ ಈಗ 8 ಹುದ್ದೆಗಳಿದೆ ಮತ್ತು ಯಾವ ಯಾವ ಕ್ಯಾಟಗರಿಗೆ ಇಲ್ಲಿದೆ. ಇದನ್ನ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ಅಥವಾ ನಾನು ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ನೀವು ಅಪ್ಲಿಕೇಶನ್ ಹಾಕಾದ್ಮೇಲೆ ನಿಮ್ಮದು ಈಗ ಕ್ಯಾಟಗರಿ ಅದನ್ನೆಲ್ಲ ನೋಡ್ಬಿಟ್ಟು, ನಿಮ್ಮದು ಎಕ್ಸ್ಪೀರಿಯನ್ಸು ಅದನ್ನೆಲ್ಲ ನೋಡ್ಬಿಟ್ಟು ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊತಾರೆ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಜಾಯ್ನಿಂಗ್ ಲೆಟರ್ನ ಕೊಡ್ತಾರೆ. Thank you, all the best.